ನಮಸ್ಕಾರ ಅಭಿಮಾನಿ ದೇವರುಗಳೇ, Pakka Kannadiga YouTube ಚಾನಲ್ಗೆ ಸ್ವಾಗತ. ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಚೆನ್ನಾಗಿರಿ ಅಂತ ಹೇಳ್ತೀನಿ. ಬನ್ನಿ, ಇವತ್ತು ನನ್ನ ಪ್ರಯಾಣ ಬಂದು ಕುರುಗೋಡು ಕಡೆಗೆ ಬಳ್ಳಾರಿ ಬಂದು ಉಳ್ಕೊಂಡಿದ್ದೆ. ಯಾಕಂತಂದ್ರೆ ಸ್ವಲ್ಪ ದೂರ ಹೋಗೋದಲ್ಲ ಜರ್ನಿ, ಸ್ವಲ್ಪ ನಿಯರೆಸ್ಟ್ ಪ್ಲೇಸ್ನಾಗೆ ಹಾಲ್ಟ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
Head south on Bangalore Road toward KC Road.
ಅಣ್ಣ ಅಣ್ಣ ಅಣ್ಣ, ಕುರುಗೋಡು ಹೆಂಗಣ್ಣ ಹೋಗೋದು?
ಕುರುಗೋಡು
ಹಾಂ
ಹಿಂಗೆ ಹೋದ್ರೆ ಬರ್ತೈತೆ, ಹಿಂಗೆ ಹೋದ್ರೆ ಬರ್ತೈತೆ. ಹಿಂಗೆ ಹೋದ್ರೆ ಹಂಗೆ ಟರ್ನ್ ಆಗ್ಬೇಕು.
ಹ್ಞೂ
ಹಿಂಗೆ ದುರ್ಗಂಗುಟ್ಟದಲ್ಲಿದ್ದು ಹೋದ್ರೆಗಿನ ಸ್ಟ್ರೇಟ್ ಒಂದೇ ರೋಡು, ಮತ್ತು ಅಲ್ಲೇ ರೈಟ್ಗೆ ಹೋಗ್ಬೇಕು.
ಹ್ಞೂ ಹ್ಞೂ ಇದು ಹಿಂಗೋಗಿ ರೈಟಿಗೆ ಹೋಗ್ಬೇಕ್ರಾ? ದುರ್ಗಮ್ಮನ ದೇವಸ್ಥಾನದಿಂದ ರೈಟ್ರಾ?
ಹಾಂ, ಲೆಫ್ಟ್ ಹೋಗಿ ಮುಂದೆ ಹೋದ್ರೆಗಿನ ಒಂದು ಕ್ರಾಸ್ ಬರ್ತೈತೆ, ಅಲ್ಲಿ ಹೋಗ್ಬೇಕು.
Thanks ರೀ. ಹಾಂ ಹ್ಞೂ ಹ್ಞೂ ಹೌದ್ರಾ?
SB circle ಅಂತ ಬರ್ತೈತೆ, ಅಲ್ಲೇ ರೈಟ್ಗೆ ಹೋಗ್ಬೇಕು.
ಹಾಂ ಹ್ಞೂ ಸರಿ ರೀ, thanks, ನಮಸ್ತೆ. ಎರಡು ರೂಟ್ ಇದಾವಂತೆ,
Head right on Bangalore Road toward KC Road.
ಎರಡು ರೂಟಾಗೆ ಸೊ ಹೀಗೆ ಹೋಗ್ರಿ ಅಂತಂದರು, ನೋಡೋಣ. ಇದು ರಾಯಲ್ ಸರ್ಕಲ್, ಇದು ಭಾಳ ರಾಯಲ್ ಆಗೈತೆ ಇದು ಕೂಡ ಸರ್ಕಲ್ ಬಂದು. ಇದು ಸಿಟಿ ಬಸ್ ಸ್ಟ್ಯಾಂಡ್, ಇದು ಬಳ್ಳಾರಿದು. ಮೋಸ್ಟ್ಲಿ ನನಗನ್ಸೋ ಮಟ್ಟಿಗೆ ಇದು ಓಲ್ಡ್ ಬಸ್ ಸ್ಟ್ಯಾಂಡ್ ಅನ್ಸ್ತದೆ ಇದು. ನನಗೆ ಗೊತ್ತಿರಂಗಂದ್ರೆ ಇದು ಸಿಟಿ ಮಧ್ಯದಾಗಿರೋದು ಓಲ್ಡ್ ಬಸ್ ಸ್ಟ್ಯಾಂಡು. ಸೊ ನಿನ್ನೆ ನೈಟ್ ಬಂದ ಒಂದು ರೂಟಲ್ಲಿ ಅಲ್ಲಿ ಬರುತ್ತೆ ಅದು ಹೊಸ ಬಸ್ ಸ್ಟ್ಯಾಂಡ್ ಬಂದು. ಅದು ಅಂದರೆ ಟಾಪ್ ಇದೆ, ಚೆನ್ನಾಗಿದೆ ಅದನ್ನು, ಅಂದರೆ ದೊಡ್ಡದಾಗಿದೆ. ಸೊ ಇದು ಮಾರ್ರೆ.
ಬನ್ನಿ ಅಭಿಮಾನಿಗಳೇ, ಕುರುಗೋಡು ಬಂದೆ. ಕುರುಗೋಡಾಗೆ ಏನಪ್ಪ ವಿಶೇಷ ಅಂತಂದರೆ, ಸೊ ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ ಇದೆ ಕುರುಗೋಡು ಬಸವಣ್ಣ ಅವ್ರದ್ದು. ತೋರಿಸ್ತೀನಿ ನಿಮಗೆ ನೋಡಿ. ಈಗ ಇದೇ ಒಂದು ಆ ಪುಣ್ಯಕ್ಷೇತ್ರ ಬಂದು, ಇದಕ್ಕೆ ಕುರುಗೋಡು ಅಂತ ಏನಕ್ಕೆ ಬಂತಂತನೂ ನಿಮಗೆ ನಾನು ತಿಳಿಸ್ತೀನಿ. ಒಳಗಡೆ ಹೋಗೋಣ ಬನ್ನಿ, ಫಸ್ಟ್ ದರ್ಶನ ಮಾಡ್ಕೊಂಬರೋಣ. ಒಳಗಡೆ ಹೋಗೋಣ ದರ್ಶನಕ್ಕೆ ಬನ್ನಿ. ದೊಡ್ಡ ಬಸವೇಶ್ವರ ಪ್ರಸನ್ನ. ಇದೇ ನೋಡ್ರಿ ಕುರುಗೋಡು ಬಸವಣ್ಣ. ಎಷ್ಟು ಚೆನ್ನಾಗಿದೆ ನೋಡ್ರಿ ಬಸವಣ್ಣನ ಮೂರ್ತಿ ಇದು. ಅದೇ ಒಳಗಡೆ ನೋಡ್ರಿ ಹಂಗೆ ಇರೋದು. ಸ್ವಾಮಿರೇ ನಮಸ್ತೆ ರೀ.
ನಮಸ್ತೆ ನಮಸ್ತೆ.
ನಮಸ್ತೆ ಸ್ವಾಮಿ.
ನಮಸ್ತೆ ನಮಸ್ತೆ.
ಇದು ಸ್ವಲ್ಪ ನನಗೆ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀರಿ, ಬಸವಣ್ಣವ್ರ ಬಗ್ಗೆ ರೀ.
ದೇವಸ್ಥಾನದ ಬಗ್ಗೆ ಅಂದರೆ ಈತ ಉದ್ಭವ ಮೂರ್ತಿ ಈತ.
ಹ್ಞೂ ರೀ.
ಉದ್ಭವ ಮೂರ್ತಿ ಈತ 1336ನೇ ಇಸ್ವಿಲಿಂದ ಈ ಕೃಷ್ಣದೇವರಾಯನ ಕಾಲದಿಂದ ಏನಪ್ಪ ಅಂದ್ರೆ ಹುಟ್ಟಿರ್ತಕ್ಕಂಥದ್ದು ಒಂದು ಇತಿಹಾಸ. ಆದರೆ ಇಲ್ಲಿ ಈ ಇತಿಹಾಸದಲ್ಲಿ ಏನಂತಂತಂದ್ರೆ ಇಲ್ಲಿ ಹಂಪಿ ಹೆಂಗ ಇದೆ, ಹಂಪಿ ವಿರೂಪಾಕ್ಷೇಶ್ವರ ಎದರ ಬಸವಣ್ಣ ಈತ. ಅಂದ್ರೆ ಹಂಪಿ ವಿರೂಪಾಕ್ಷೇಶ್ವರ ಎದರ ಬಸವಣ್ಣ ಆದಮೇಲೆ ಈತ ಬೆಳಗ್ಗೆ ಅಂದರೆ ಉಗಾದಿ ಪಾಡ್ಯ ದಿವಸ ಮಾರ್ನಿಂಗ್ ಬೆಳಗ್ಗೆ ಸೂರ್ಯನ ಬಿಸಿಲು ಲಿಂಗು ಮೇಲೆ ಹಂಪಿ ವಿರೂಪಾಕ್ಷೇಶ್ವರಿಗೆ ಬೀಳುತ್ತೆ. ಸಾಯಂಕಾಲ ಈವ್ನಿಂಗ್ ಈತನ ಮೇಲೆ ಸೂರ್ಯನ ಬಿಸಿಲು ಬೀಳುತ್ತೆ ಉಗಾದಿ ಪಾಡ್ಯ ದಿವಸ ಮಾತ್ರ.
ಯುಗಾದಿ ಪಾಡ್ಯ ದಿನ ಏನೈತೆ, ಸೂರ್ಯನ ಒಂದು ಕಿರಣ ಏನೈತೆ ಫಸ್ಟ್ ಹಂಪಿ ವಿರೂಪಾಕ್ಷೇಶ್ವರ ಸ್ವಾಮಿ ಅವ್ರ ಮೇಲೆ ಬಿದ್ಮೇಲೆ, ಸೊ ಇಲ್ಲಿಗೆ ಸಂಜೆ ಕಡೆಗೆ, ಸಂಜೆ ಕಡೆಗಲ್ರಿ, ಸಂಜೆ ಕಡೆಗೆ ಏನಾಗುತ್ತೆ, ಇಲ್ಲಿ ಬಸವಣ್ಣವ್ರ ಮೇಲೆ ಅಂದ್ರೆ ಬಸವಣ್ಣವ್ರ ಮೇಲೆ ಸೂರ್ಯಕಿರಣ ಸ್ಪರ್ಶಿಸುತ್ತಂತೆ ನೋಡ್ರಿ ಇಲ್ಲಿ.
ಸ್ಪರ್ಶಿಸುತ್ತೆ. ಆಮೇಲೆ ಹಂಪಿ ದೇವಸ್ಥಾನಗಳು ಹೆಂಗಿದಾವೆ, ಈ ಕಡೆ ಹಳೆ ದೇವಸ್ಥಾನಗಳು ವಜ್ರಬಂಡಿ ಬಸಪ್ಪ, ಆಮೇಲೆ ಸಂಗಮೇಶ್ವರ ದೇವಸ್ಥಾನ, ಚಕ್ಕೆ ನೀಲಮ್ಮ, ಮತ್ತು ಇನ್ನು ಆಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನು ವಿಗ್ರಹಗಳು ಎಲ್ಲ ಏನಪ್ಪ ಅಂದ್ರೆ ಸೇಮ್ ಹಳೆ ದೇವಸ್ಥಾನಗಳು ಎಲ್ಲ ಈ ಕಡೆ ಮುಷ್ಟಗಟ್ಟೆ ರೋಡಲ್ಲಿ ಎಲ್ಲ ಹಳೆ ದೇವಸ್ಥಾನಗಳು ಇದಾವೆ ಇನ್ನು. ಆಮೇಲೆ ಇದು ಈಗ 1701ರಲ್ಲಿ, ಕ್ರಿಸ್ತಪೂರ್ವ 1701ರಲ್ಲಿ ಮತ್ತು ಅಕ್ಕಬುಕ್ಕರು ಅವ್ರ ಚಾಲುಕ್ಯರು ಅವರೆಲ್ಲರೂ ಕೂಡಿ ಇಲ್ಲಿ ಏನಪ್ಪ ಅಂದ್ರೆ ನೆಲೆಸಿರ್ತಕ್ಕಂಥದ್ದು.
ಒಂದು ರಾಜರ ಒಂದು ಮೇನ್ ಏನು ಹೇಳ್ಬೇಕಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಏನಿತ್ತಲ್ಲ ಅವಾಗೆ ಮತ್ತೆ ಚಾಲುಕ್ಯರ ಕಾಲದಾಗೆ ಸೊ ಇದು ದೇವಸ್ಥಾನ ಎಲ್ಲ ಒಂದು ನಿರ್ಮಾಣಗೊಂಡಿರೋದು ಅಂತ ಹೇಳ್ತಾರೆ.
ಹೌದು ಹೌದೌದು.
ಅಂದ್ರೆ ನಿಖರವಾಗಿ ಹೇಳ್ಬೇಕಂತಂದ್ರೆ ಇದು ಏನಂದ್ರೆ ವಿಜಯನಗರ ಕಾಲಾವಧಿಯಲ್ಲೇ ಸೊ ನಿರ್ಮಾಣ ಆಗಿರೋದಂತ ದೇವಸ್ಥಾನ ಇದು. ಇದು ನೋಡ್ರಿ, ನಿಮ್ಗೆ ಅಲ್ಲಿ ಬಸವಣ್ಣ ಅವ್ರ ಮೂರ್ತಿ ತೋರಿಸ್ತೀನಿ ನಾನು ನಿಮ್ಗೆ. ಅಲ್ಲಿ ಬಸವಣ್ಣನ ಮೂರ್ತಿ ಏನ್ ನೋಡ್ತಿದ್ದೀರಿ, ಬಸವಣ್ಣವ್ರ ನೋಡ್ರಿ ಎಷ್ಟು ದೊಡ್ಡದೈತೆ ಅದು, ಕೋಡ್ ನೋಡ್ರಿ ಎಷ್ಟು ಚಿಕ್ಕದಿದ್ದಾವೆ. ಫಸ್ಟಿಗೆ ಇದ್ದಿದ್ದು ಕಿರುಗೋಡು ಅಂತೇಳಿ, ಕಾಲಕ್ರಮೇಣ ಏನಂತ ಬರ್ತಾ ಬರ್ತಾ ಜನರ ಬಾಯಲ್ಲಿ ಕುರುಗೋಡು ಅನ್ನೋದಾಯ್ತು.
ಹೌದು.
ಅದು ಚಿಕ್ಕ ಕೋಡಿರೋದಕ್ಕೆ ಈ ಊರಿಗೆ ಒಂದು ಬಂದಿರೋ ಹೆಸರು ಬಂದು ಕುರುಗೋಡು ಅಂತೇಳಿ. ಕರೆಕ್ಟ್ ಅಲ್ರಿ ಸ್ವಾಮಿ?
ಕರೆಕ್ಟ್.
ಹ್ಞೂ.
ಹೇಳ್ರಿ.
ಹೋಳಿ ಹುಣ್ಣಿಮೆಗೆ ಪ್ರತಿ ವರ್ಷನೇ ಜಾತ್ರೆ ಆಗುತ್ತೆ.
ಹ್ಞೂ ರೀ.
ಆಮೇಲೆ ಜಾತ್ರೆ ಆಗೋಕ್ಕಿಂತ ಮುಂಚೆ ಒಂದು 15 ದಿವಸ ಮುಂಚಿತವಾಗಿ ಕಾರ್ಯಕ್ರಮಗಳು, ಅಂದ್ರೆ ಮದುವೆ ಕಾರ್ಯಕ್ರಮಗಳು ಹೆಂಗ ಆ ಕಾರ್ಯಕ್ರಮಗಳು ನಡೀತಾವ. ಅಂದ್ರೆ ಕಂಕಣ ಕಟ್ತಕ್ಕಂಥ ಕಾರ್ಯಕ್ರಮಗಳು, ಆಮೇಲೆ ಏನಪ್ಪ ಅಂದ್ರೆ ಹೆಣ್ಣು ಒಪ್ಸ್ತಕ್ಕಂಥ ಕಾರ್ಯಕ್ರಮಗಳು, ಆಮೇಲೆ ಉಡಿ ತುಂಬ ಕಾರ್ಯಕ್ರಮಗಳು ಇವೆಲ್ಲ, ಮತ್ತು ಗೂಳಿನ ಕರ್ಕೊಂಡೋಗಿ ಕರ್ಕೊಂಬರ್ತಕ್ಕಂಥದ್ದು ಕಾರ್ಯಕ್ರಮಗಳು, ಇವೆಲ್ಲ ಇವತ್ತಿನವರೆಗೂ ಪುರಾತನ ಕಾಲದಿಂದ ಇವತ್ತಿನವರೆಗೂ ನಡೀತಾನೆ ಇದೆ.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ. ಹ್ಞೂ. ಹಿಂದಿನಿಂದನೂ ಬಂದಿರತಕ್ಕಂಥ ಸಂಪ್ರದಾಯವನ್ನು ಪಾಲಿಸ್ತಾ ಹೋಗ್ತಿದ್ದಾರೆ ಈಗಿನ ಜನರೆಲ್ಲ.
ಹೌದು.
ಯಾವ ತಿಂಗಳಲ್ಲಿ ಇರುತ್ತೆ ಸ್ವಾಮಿಯರೇ ಇದು ಜಾತ್ರೆ ಬಂದ್ರಿ?
ಜಾತ್ರೆ ಅಂದರೆ ಮಾರ್ಚ್ ತಿಂಗಳಲ್ಲಿ ಬರ್ಬೋದು ಮತ್ತು ಏಪ್ರಿಲ್ ತಿಂಗಳಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ಬೋದು ಅಂತ ಹೋಳಿ ಹುಣ್ಣಿಮೆ.
ಒಂದು ತಿಂಗಳು ಹೆಚ್ಚು ಕಡಿಮೆ. ಸೊ ಮಾರ್ಚ್ ಇಲ್ಲ ಏಪ್ರಿಲ್ ತಿಂಗಳಿಗೆ ಹೋಳಿ ಹುಣ್ಣಿಮೆ ಏನು ಬರುತ್ತಲ್ಲ ಅವಾಗ ಬರುತ್ತೆ ಅಂತ ಹೇಳ್ತಿದ್ದಾರೆ. ಧನ್ಯವಾದ ಸ್ವಾಮಿಯರೇ.
ಧನ್ಯವಾದ.
ಕತೆ ಎಲ್ಲ ಕೇಳಿದ್ರಲ್ಲ ಅಭಿಮಾನಿ ದೇವ್ರುಗಳೇ, ಸೊ ಭಾಳ ಚೆನ್ನಾಗಿತ್ತು. ಈಗ ನಿಮಗೆ ಒಂದು ಲಿಂಗಗಳ ದರ್ಶನ ಮಾಡಿಸ್ತೀನಿ ನೋಡ್ರಿ. ಇದೊಂದು ಮಹಾದೇವ್ರದ್ದು ಒಂದು ಲಿಂಗ ನೋಡ್ರಿ, ಇದೊಂದು ಚೆನ್ನಾಗಿದೆ. ಗಣಪತಿ ಮತ್ತು ಲಿಂಗಗಳು ಇಲ್ಲಿ 108 ಲಿಂಗಗಳು ಇರ್ಬೇಕು ಮೋಸ್ಟ್ಲಿ. ಬನ್ನಿ, ನೋಡಿದ್ರಲ್ಲ ಇದು ದೇವಸ್ಥಾನ. ಸೊ ಕುರುಗೋಡದು. ಅದೇ ಏನಂದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಮೂರ್ತಿ ಏನೈತೆ ಬಸವಣ್ಣನವ್ರದ್ದು, ಅದು ಶರೀರ ದೊಡ್ಡ ಆಕಾರದಾಗೈತೆ, ಬಟ್ ಅದ್ರ ಕೋಡ್ ಬಂದು ಭಾಳ ಚಿಕ್ಕದಿರೋದ್ರಿಂದ ಫಸ್ಟಿಗೆ ಏನಿತ್ತಂದ್ರೆ ಕಿರುಗೋಡು ಅಂತೇಳಿ ಕರಿತಿದ್ರು. ಕಾಲಕ್ರಮೇಣ ಏನಂದ್ರೆ ಜನರ ಬಾಯಿಲಿ ಏನಾಗುತ್ತೆ, ಈಗ ನಮ್ಮ ಕಡೆನೇ ಊರುಗಳ ಹೆಸರು ತಗೊಳ್ರಿ, ಕೆಲವನ್ನ ಏನು ಮಾಡ್ಬಿಡ್ತಾರೆ, ಚೇಂಜ್ ಮಾಡ್ತಾರೆ. ಫಸ್ಟಿಗೆ ಇರೋವು ಬೇರೆ ಇರ್ತವೆ. ಹಂಗೆ ಇದಕ್ಕೇನಂತ ಬಂತು ಕಿರುಗೋಡು ಅಂತೇಳಿ ಇದ್ದಿದ್ನ ಕುರುಗೋಡು ಅಂತ ಮಾಡಿದ್ರು. ಅದಕ್ಕೆ ಇಲ್ಲಿ ಏನಂತಂದ್ರೆ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಬಸವಣ್ಣನೇ. ಸೊ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ನೋಡ್ರಿ. ಚಿಕ್ಕ ತೇರು ಇದೆ, ಭಾಳ ಚಿಕ್ಕದು, ಚೆನ್ನಾಗಿದೆ ತೇರು ನೋಡ್ರಿ. ಇದು ನಾಗಪ್ಪ ಸ್ವಾಮಿ ಅವ್ರದ್ದು. ಹೊರಗಡೆ ಒಂದು ತೋರಿಸ್ತೀನಿ ದೇವಸ್ಥಾನ, ನಿಮಗೆ ಹೊರಗಡೆ ತೋರಿಸ್ಲಿಲ್ಲ ನಾನು, ಹಾಗೆ ಬಂದೆ ಫಸ್ಟ್ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಬನ್ನಿ ಈಗ ಹೊರಗಡೆ ಒಂದು ಸ್ವಲ್ಪ ತೋರಿಸಿ ನಿಮಗೆ, ನಂದು ಶಾಪ್ ವಿಸಿಟ್ ಮಾಡೋದೈತೆ, ಹೋಗೋಣ. ಇದು ಮೇಲ್ಗಡೆಯಿಂದ ನೋಡಿದರೆ ಈ ಥರ ಕಾಣಿಸುತ್ತೆ ಇದು. ಚೆನ್ನಾಗಿದೆ ದೇವಸ್ಥಾನ ಬಂದು ಭಾಳ ನೀಟಾಗಿ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಒಂದು ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು ಬಂದು. ಭಾಳ ಚೆನ್ನಾಗಿದೆ ದೇವಸ್ಥಾನ ಬಂದು. ನೋಡ್ರಿ, ಇದು ಕುರುಗೋಡು ಬಸವಣ್ಣವರ ದೇವಸ್ಥಾನ ಏನೈತೆ ಹೊರಗಡೆಯಿಂದ ಈ ತರ ಕಾಣಿಸುತ್ತೆ. ದೇವಸ್ಥಾನ ಇರೋದು ಈ ತರ ಹೊರಗಡೆಯಿಂದ.
ಅಭಿಮಾನಿದರುಗಳೇ, ಕುರುಗೋಡಿಂದ ಬಂದೆ, ಎಲ್ಲಿ ನಿಲ್ಲಿಸಲಿಲ್ಲ ನಾನು. ಸ್ವಲ್ಪ ಏನಂತಂದರೆ ಮಳೆ ಬಂತಲ್ಲ, ಒಂದು ಸ್ವಲ್ಪ ಚಳಿ ಆಗದೆ ಗಾಡಿ ಇಂಜಿನ್ ಸ್ವಲ್ಪ ಹೀಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸೈಡ್ ಹಾಕಿ ಒಂದು ಪ್ರಕೃತಿಯ ಸೊಬಗನ್ನು ಸವಿಯೋಣ ಅಂತ ಹೇಳ್ಬಿಟ್ಟು ಈ ಕಾಲುವೆ ಏನು ಸೌಂದರ್ಯ ಐತೆ ನೋಡ್ರಿ. ಸೊ ಇದು ಕಲ್ಬಂಡೆಗಳ ಒಂದು ನೋಡ್ಕೊಂತ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಸ್ವಲ್ಪ ವಿಶ್ರಾಂತಿ ಮಾಡೋಣ ಅಂತ ಹೇಳ್ಬಿಟ್ಟು, ಗಾಡಿಗೂ ವಿಶ್ರಾಂತಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ಥರ ಸೈಡ್ ಹಾಕಿ ಸ್ವಲ್ಪ ಹಂಗೆ ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ. ಭಾಳ ಖುಷಿ ಅನಿಸ್ತಿದೆ ನನಗಂದ್ರೂ. ಆ್ಯಕ್ಚುಲಿ ನೆಕ್ಸ್ಟ್ ಲೆವೆಲ್ ಆಗೈತೆ. ನನ್ನ ಪ್ರಕಾರ ಸ್ವರ್ಗ ನರಕ ಎಲ್ಲೈತೆ ಅಂತ ಕೇಳಿದರೆ ನಾನು ಹೇಳೋದಿಷ್ಟೇ, ಸ್ವರ್ಗ ಬಂದು ನೀವೇನು ನಕ್ಕಂತ ಕಳೀತೀರಲ್ಲ ಕ್ಷಣಗಳು, ಅದೇ ಸ್ವರ್ಗದಲ್ಲಿ ಇರ್ತಕ್ಕಂಥದ್ದು. ನರಕ ಅಂತಂದರೆ ನೀವೇನು ಅತಿಯಾಗಿ ಯೋಚನೆ ಮಾಡ್ತೀರಿ ಅಥವಾ ದುಃಖದಿಂದ ಕಳಿತೀರಲ್ಲ, ಅದೇ ನರಕ ಇದ್ದಂಗೆ. ಸೊ ನರಕದಿಂದ ಹೊರಗಡೆ ಬನ್ನಿ, ಸ್ವರ್ಗದಲ್ಲಿ ಕಳೀರಿ, ಒಂದು ಮುಖದಾಗ ನಗು ಇಟ್ಕೊಳ್ರಿ, ಖುಷಿಯಾಗಿರ್ರಿ. ನಾ ಹೇಳೋದಿಷ್ಟೇ, ಇಲ್ಲ ಸಲ್ಲದು ಎಲ್ಲ ಯೋಚನೆಗಳು ಮಾಡಕ್ಕೆ ಹೋಗ್ಬಿಡಿ. ಇವತ್ತಿನ ದಿನ ನಿಮ್ಮದು, ಅನುಭವಿಸೋರು ನೀವಾಗಿರ್ರಿ ಅಷ್ಟೇ. TB ಡ್ಯಾಮ್ದು ನೀರು ನೋಡ್ರಿ, ಫುಲ್ ಐತೆ.